ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು 8ನೇ ತರಗತಿಯ ಗಣಿತ ಪಠ್ಯಪುಸ್ತಕದ ಪಾಠವಾದಂತಹ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಈ ಪಾಠದ ಲೆಕ್ಕಗಳನ್ನ ನಾವಿವತ್ತು ಬಿಡಿಸೋಣ. ಹೌದಾ? ಹಾಗಾದ್ರೆ ನೋಡಿ, ಈಗಾಗಲೇ ಇಲ್ಲಿ 1, 2, 3, 4, 4 ಲೆಕ್ಕಗಳನ್ನ ತೆಗೆದುಕೊಂಡಿದ್ದೇವೆ. ಈ ಲೆಕ್ಕಗಳಲ್ಲಿ ನಾವೇನ್ ಮಾಡ್ಬೇಕಾಗಿದೆ ಅಂದ್ರೆ ಚರಾಕ್ಷರಗಳ ಬೆಲೆಗಳನ್ನ ಕಂಡುಹಿಡಿಬೇಕಾಗಿದೆ. ಹಾಗಾದ್ರೆ ಚರಾಕ್ಷರಗಳು ಅಂದ್ರೆ ಯಾವ ಅನ್ನೋದು ನಮ್ಗೆ ಈಗಾಗಲೇ ಗೊತ್ತಿರಬೇಕು. ಯಾವ್ದಂದ್ರೆ ಎಕ್ಸ್, ವೈ, ಜೆಡ್, ಎಕ್ಸ್. ಹಾಗಾದ್ರೆ ಆ ಚರಾಕ್ಷರಗಳಿಗೆ ನಿರ್ದಿಷ್ಟವಾದಂತಹ ಬೆಲೆಗಳು ಇರುವುದಿಲ್ಲ. ಅಂತ ಸಂಕೇತಗಳನ್ನ ನಾವೇನಂತೀವಿ? ಚರಾಕ್ಷರಗಳ ಅಂತ ಕರಿತೀವಿ. ಅದಕ್ಕೆ ಉದಾಹರಣೆಗಳು ಇಂಗ್ಲಿಷ್ ವರ್ಣಮಾಲೆಯ ಸ್ಮಾಲ್ ಲೆಟರ್ಸ್ ಅಂತ ಕರಿತಾವಲ್ಲ, A, B, C, D, E, F, G, ಹೌದಾ? ಹೀಗೆ ಎಲ್ಲಿವರೆಗೆ ಅಂದ್ರೆ ಜೆಡ್ ವರೆಗೂ ಆ ಸಂಕೇತಗಳನ್ನ ಬಳಸಿಕೊಂಡು ಅವುಗಳಿಗೆ ನಾವೇನಂತ ಕರಿತೀವಿ? ಚರಾಕ್ಷರಗಳು ಅಂತ ಕರಿತೀವಿ. ಹಾಗಾದ್ರೆ ಈ ಒಂದನೇ ಲೆಕ್ಕದಲ್ಲಿ ಚರಾಕ್ಷರ ಯಾವ್ದಾಗಿದೆ? ಎಕ್ಸ್ ಆಗಿದೆ. ಹಾಗಾದ್ರೆ ಈ ಲೆಕ್ಕದಲ್ಲಿ ನಾವು ಏನ್ ಮಾಡ್ಬೇಕಾಗಿದೆ? ಎಕ್ಸ್ ಬೆಲೆಯನ್ನ ಕಂಡುಹಿಡಬೇಕಾಗಿದೆ. ಹಾಗಾದ್ರೆ ಇದೊಂದು ಸಮೀಕರಣ. ಇದೊಂದು ಸಮೀಕರಣ ಯಾವ ರೀತಿಯಾಗಿ ಅಂದ್ರೆ ಇಲ್ಲಿ ಒಂದು ಸಮಚಿಹ್ನೆಯನ್ನ ಹೊಂದಿದೆ. ಹೌದಾ? ಹಾಗಾದ್ರೆ ಇದೊಂದು ಬೀಜೋಕ್ತಿಯಾಗಿದೆ, ಇದೊಂದು ಸಮೀಕರಣ ಸಮಚಿಹ್ನೆ ಹೊಂದಿದೆ. ಹಾಗಾದ್ರೆ ಒಂದು ಚರಾಕ್ಷರ ಹೊಂದಿರುವ ಒಂದು ಬೀಜೋಕ್ತಿಯ ಒಂದು ಸಮತೆಯನ್ನ ನಾವೇನಂತ ಕರಿತೀವಿ? ಸಮೀಕರಣ ಅಂತೇಳಿ ಕರಿತೀವಿ. ಈ ಸಮೀಕರಣವನ್ನ ನಾವು ಬಿಡಿಸಬೇಕಾಗಿದೆ. ಈಗ ನೋಡಿ, ಇಲ್ಲಿ ಸಮಚಿಹ್ನೆ ಇರೋದ್ರಿಂದ ಸಂಖ್ಯೆಗಳು ಇದು ಈ ಸಮೀಕರಣದ ಎಡಭಾಗ, ಈ ಕಡೆ ಇದೇನಾಗ್ತಾ ಇದೆ? ಬಲಭಾಗ. ಹಾಗಾದ್ರೆ ಸಂಖ್ಯೆಗಳು ಅಥವಾ ಚಿಹ್ನೆಗಳು ಬಲಭಾಗದಿಂದ ಎಡಭಾಗಕ್ಕೆ ಹೋದಾಗ, ಎಡಭಾಗದಿಂದ ಬಲಭಾಗಕ್ಕೆ ಹೋದಾಗ ಏನಾಗ್ತಾ ಇದೆ ಅಂದ್ರೆ ಚಿಹ್ನೆಗಳು ಬದಲಾಗ್ತಾ ಇದ್ದಾವೆ. ಹಾಗಾದ್ರೆ ನೋಡಿ, ಈಗ x is equal to x ಕಂಡುಹಿಡಿಬೇಕಾಗಿದೆ. X is equal to ಬರ್ಕೊಳ್ಳೋಣ. ಮುಂದೇನಿದೆ? 7. ಈಗ ಈ -2 ಸಂಖ್ಯೆಯನ್ನ ಬಲಭಾಗಕ್ಕೆ ಕಳಿಸೋಣ. ಕಳಿಸಿದಾಗ ಏನಾಗ್ತಾ ಇದೆ ಅಂದ್ರೆ ಮೈನಸ್ ಇದ್ದಂತ ಚಿಹ್ನೆ ಬಲಭಾಗಕ್ಕೆ ಹೋದಾಗ ಪ್ಲಸ್ ಆಗ್ತಾ ಇದೆ, ಪ್ಲಸ್ 2. ಅಂದ್ರೆ ನಾವ್ ಏನ್ ಮಾಡ್ಕೋಬೇಕು? ಸಂಖ್ಯೆಗಳನ್ನ ಒಂದ್ ಕಡೆ ಬರ್ಕೋಬೇಕು, ಚರಾಕ್ಷರಗಳನ್ನ ಒಂದ್ ಕಡೆ ಬರ್ಕೋಬೇಕಾಗ್ತಾ ಇದೆ. ಹಾಗಾದ್ರೆ ಈಗ ನೋಡಿ, x is equal to 7 plus 2, 7ಕ್ಕೆ 2 ಕೂಡಿಸಿದಾಗ ಎಷ್ಟಾಗ್ತಾ ಇದೆ? 9. ಈ ರೀತಿಯಾಗಿ ನಾವೇನ್ ಮಾಡ್ತಾ ಇದ್ದೀವಿ?
ಚರಾಕ್ಷರಗಳ ಬೆಲೆಗಳನ್ನ ಕಂಡುಹಿಡಿಬೇಕಾಗಿದೆ. ಹಾಗಾದ್ರೆ ಇಲ್ಲಿ ಸಂಖ್ಯೆಗಳನ್ನ ಒಂದ್ ಕಡೆ ಬರ್ಕೋಬೇಕು, ಚರಾಕ್ಷರಗಳನ್ನ ಒಂದ್ ಕಡೆ ಬರ್ಕೊಂಡು ಲೆಕ್ಕವನ್ನ ಮಾಡಬೇಕಾಗಿದೆ. ಇದೇ ರೀತಿಯಲ್ಲಿ ಎರಡನೇ ಲೆಕ್ಕ, y plus 3 is equal to 10. ಹಾಗಾದ್ರೆ ಚರಾಕ್ಷರ ಯಾವ್ದಿದೆ? ವಾಯ್. ವಾಯ್ನ ಹಾಗೆ ಬರ್ಕೊಳ್ಳೋಣ. ಮುಂದೆ is equal to, is equal to ಮುಂದೆ ಏನಿದೆ? ಸಮಚಿಹ್ನೆ ಮುಂದೆ 10 ಇದೆ. ಈಗ ಎಡಭಾಗದಲ್ಲಿರುವಂತಹ ಪ್ಲಸ್ ಮೂರನ್ನ ಬಲಭಾಗಕ್ಕೆ ಕಳಿಸಿದಾಗ ಏನಾಗ್ತಾ ಇದೆ? ಪ್ಲಸ್ ಇದ್ದಂತ ಚಿಹ್ನೆ ಮೈನಸ್ ಆಗ್ತಾ ಇದೆ. ಹಾಗಾದ್ರೆ ಎಷ್ಟು? ಮೈನಸ್ 3. ಹಾಗಾದ್ರೆ ನೋಡಿ, y is equal to 10ರಲ್ಲಿ ಮೂರನ್ನ ಕಳೆದಾಗ ಎಷ್ಟಾಗ್ತದೆ? 7. ಆದ್ದರಿಂದ ಇಲ್ಲಿ ಚರಾಕ್ಷರ ವಾಯ್ದ ಬೆಲೆ ಎಷ್ಟಾಗ್ತಾ ಇದೆ? 7 ಆಗ್ತಾ ಇದೆ. ಈ ರೀತಿಯಾಗಿ ಲೆಕ್ಕಗಳನ್ನ ಮಾಡಬೇಕು. ಇನ್ನು ಮೂರನೇ ಲೆಕ್ಕ, 6 is equal to Z plus 2 ಅಂತಿದೆ. ಇದು ಜೆಡ್, ಇದು ಸಂಖ್ಯೆ 2 ಇದೆ. ಹಾಗಾದ್ರೆ ನೋಡಿ, ಸಂಖ್ಯೆಗಳನ್ನ ಒಂದ್ ಕಡೆ ಬರ್ಕೋಬೇಕಾಗಿದೆ. ಈಗಾಗಲೇ ಎಡಭಾಗದಲ್ಲಿ ಏನಿದೆ? 6 ಅನ್ನುವಂತ ಸಂಖ್ಯೆ ಇದೆ. 6ನ್ನ ಬರ್ಕೊಳ್ಳೋಣ. ಈಗ ಬಲಭಾಗದಲ್ಲಿರುವಂತ 2 ಅನ್ನುವಂತ ಸಂಖ್ಯೆಯನ್ನ ಎಡಭಾಗಕ್ಕೆ ಕರೆದುಕೊಂಡು ಬರೋಣ. ಇಲ್ಲಿ ಪ್ಲಸ್ ಇದೆ, ಈ ಕಡೆ ಬಂದ್ರೆ ಅದೇನಾಗ್ತಾ ಇದೆ? ಮೈನಸ್ ಆಗ್ತಾ ಇದೆ. ಮೈನಸ್ 2 is equal to Z. ಈಗ ನೋಡಿ, ಸಂಖ್ಯೆಗಳು ಒಂದ್ ಕಡೆ ಆದವು, ಚರಾಕ್ಷರ ಒಂದ್ ಕಡೆ ಆಯ್ತು. ಈಗ 6 ಮೈನಸ್ 2, 6ರಲ್ಲಿ 2ನ್ನು ಕಳೆದಾಗ 4 ಬರ್ತಾ ಇದೆ, is equal to Z. ಇದನ್ನ ಯಾವ ರೀತಿಯಾಗಿ ಬರೀಬಹುದು ಅಂದ್ರೆ, 4 is equal to Z ಅಂದ್ರೆ ಜೆಡ್ is equal to 4, Z is equal to 4 ಅಂತೇಳಿ ಬರೀಬಹುದು. ಅಂದ್ರೆ ಯಾವತ್ತಿದ್ರು ನಾವು ಚರಾಕ್ಷರಗಳನ್ನ ಎಡಭಾಗದಲ್ಲಿ ಬರ್ಕೋಬೇಕು, ಬಂದಂತ ಉತ್ತರಗಳನ್ನ ಬಲಭಾಗದಲ್ಲಿ ಬರಿಬೇಕು. ಇದೇ ರೀತಿಯಲ್ಲಿ ಇನ್ನು ನಾಲ್ಕನೇ ಲೆಕ್ಕ. ಈಗಾಗಲೇ ನೋಡಿ, ಇಲ್ಲಿ ಭಿನ್ನ ರಾಶಿಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಸಂಖ್ಯೆಗಳನ್ನ ಕೊಟ್ಟಿದ್ರು, ಇಲ್ಲಿ ಭಿನ್ನ ರಾಶಿಗಳನ್ನ ಕೊಟ್ಟಿದ್ದಾರೆ. ಇಲ್ಲಿಯೂ ಕೂಡ 3 ಏಳಾಂಶ plus x is equal to 17 ಏಳಾಂಶ ಅಂತೇಳಿ ಇದೆ. ಹಾಗಾದ್ರೆ ನಮಗೆ ಬೇಕಾಗಿರೋದು ಎಕ್ಸ್ ಬೆಲೆ ಆಗಿರೋದ್ರಿಂದ ಎಕ್ಸ್ ಅನ್ನ ಹಾಗೆ ಬರ್ಕೋತೀನಿ. ಮುಂದೆ ಸಮಚಿಹ್ನೆ 17 ಏಳಾಂಶ, 17 ಏಳಾಂಶ ಇದೆ. ಈಗ ಎಡಭಾಗದಲ್ಲಿದ್ದಂತ 3 ಏಳಾಂಶನ ಬಲಭಾಗಕ್ಕೆ ಕಳಿಸ್ಬೇಕಾಗಿದೆ. ನೋಡಿ, ಈ ಸಂಖ್ಯೆ ಹಿಂದೆ ಇಲ್ಲಿ ಏನೂ ಇಲ್ಲ ಅಂದ್ರೆ ಪ್ಲಸ್ ಚಿಹ್ನೆ ಇರ್ತಾ ಇದೆ. ಆ ಬಲಭಾಗಕ್ಕೆ ಹೋದಾಗ ಅದೇನಾಗ್ತಾ ಇದೆ? ಮೈನಸ್ ಆಗ್ತಾ ಇದೆ. ಮೈನಸ್ 3 ಏಳಾಂಶ. ಈ ರೀತಿಯಾಗಿ ಲೆಕ್ಕವನ್ನ ಮಾಡಬಹುದು. ಈಗ ಇದು ಭಿನ್ನ ರಾಶಿಗಳ ವ್ಯವಕಲನ. ಹಾಗಾದ್ರೆ ಭಿನ್ನ ರಾಶಿಗಳ ವ್ಯವಕಲನ ಹೇಗೆ ಮಾಡ್ಬೇಕಂದಾಗ, ಮೊದಲು ಛೇದಗಳ ಲಸ ತಕ್ಕೋಬೇಕು. ಇಲ್ಲಿ ಎರಡು ಕಡೆ ಛೇದದಲ್ಲಿ 7 ಇದೆ ಅಂದ್ರೆ ಅದರ ಲಸ ಏನಾಗ್ತಾ ಇದೆ? 7ನೇ ಬರ್ತಾ ಇದೆ. ಇನ್ನು 17 ಮೈನಸ್ 3, 17 ಮೈನಸ್ 3 ಅದನ್ನ ಈ ರೀತಿಯಾಗಿ ಬರ್ಕೋಬೇಕು. ಇಲ್ಲಿ ಹಿಂದೆ ಎಕ್ಸ್ ಇರ್ತಾ ಇದೆ. ಇನ್ನು ಛೇದದಲ್ಲಿರುವಂತ 7 ಅನ್ನುವಂಥ ಸಂಖ್ಯೆ ನೀವು ಹಾಗೆ ಬರೀರಿ. 17ರಲ್ಲಿ 3ನ್ನ ಕಳೆದಾಗ ಎಷ್ಟಾಗ್ತಾ ಇದೆ? 14 ಅಂತೇಳಿ ಉತ್ತರ ಬರ್ತಾ ಇದೆ. ಹಾಗಾದ್ರೆ x is equal to 14 ಏಳಾಂಶ ಅಂತ ಬಂತು. ಈಗ 14ನ್ನ ಏಳರಲ್ಲೇ ಭಾಗಿಸ್ಬೋದು, ಕರ್ತಾ ಹೊಡಿಬೋದು. 7 ಒಂದಲೇ 7 ಎರಡ್ಲೆ. ಹಾಗಾಗಿ ಎಕ್ಸ್ is equal to ಎಷ್ಟಾಯ್ತು? 2. ಎಕ್ಸ್ is equal to 2 ಅಂತೇಳಿ ಈ ರೀತಿಯಾಗಿ ನಾವು ಏನ್ ಮಾಡ್ಬೋದು? ಉತ್ತರವನ್ನ ಕಂಡುಹಿಡಬಹುದು. ಇವುಗಳ ಲೆಕ್ಕವನ್ನ ನಾವೇನಂತ ಹೇಳ್ತೀವಿ? ಚರಾಕ್ಷರಗಳ ಬೆಲೆಗಳನ್ನ ಕಂಡು ಹಿಡಿಯುವಂತ ಲೆಕ್ಕ ಅಂತೇಳಿ ಕರಿತಾ ಇದ್ದೀವಿ. ಇಷ್ಟು ಇವತ್ತಿನ ಈ ವಿಡಿಯೋದಲ್ಲಿ ನಾವು ಈ 4 ಲೆಕ್ಕಗಳನ್ನ ಬಿಡಿಸಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.